ನೋಡಿ ಫ್ರೆಂಡ್ಸ್, ಮಳೆ ಜಾಸ್ತಿ ಆಗಿರುವುದರಿಂದ ನಮ್ಮ ಮನೆಯಲ್ಲಿ ಜಂತಿ ಮನೆ ಇದೆ. ಮನೆಯಲ್ಲಿ ಎಲ್ಲಿ ಬೇಕಲ್ಲಿ ಸೋರ್ತಾ ಇದೆ. ಆದ ಕಾರಣ ಹಾಳೆಯನ್ನು ಕಟ್ಟಿ ಅದರಲ್ಲಿ ಒಂದು ಕೋಲು ಹಾಕಿ ಮತ್ತು ಕೆಳಗಡೆ ಬಕೆಟ್ ಇಟ್ಟಿದ್ದೀವಿ. ಈಗ ನೋಡಿ, ಬಕೆಟ್ ಮೇಲೆ ಹೆಂಗೆ ಸೋರಿದೆ ಮತ್ತು ಎಲ್ಲದರಲ್ಲಿ ಸೋರಿಬಿಟ್ಟಿದೆ, ಜಂಪ್ಲಿಟ್ಟುಬಿಟ್ಟಿದೆ ಪೂರ. ಏನು ಮಾಡಬೇಕು ತಿಳಿತಾ ಇಲ್ಲ. ಅದಕ್ಕೆ ಹಾಳೆ ಕಟ್ಟಿಬಿಟ್ಟಿದ್ವಿ. ಪೂರ ಎಲ್ಲ ಬೇಕಲ್ಲಿ ಸೋರ್ತಾ ಇದೆ. ಅದಕ್ಕೆ ಈ ನಿಂದಿರ್ತದೆ ಅಂತ ತಿಳ್ಕೊಂಡು ಸ್ವಲ್ಪ ಹಾಳೆ ಕಟ್ಟಿದ್ವಿ. ಈಗ ನೋಡಿ, ರ್ಯಾಕರ ಮ್ಯಾಗೆಲ್ಲ ಸೋರಿದೆ. ಬಟ್ಟೆ ಇದಾವೆ. ಈಗ ಈ ಕಡೆನೂ ಕಟ್ಟಿದ್ವಿ ಹಾಳೆ. ಕೆಳಗಡೆ ಎಲ್ಲ ಬೋಗಾನಿ ಬಕೆಟು ಎಲ್ಲ ಇಟ್ಟಿದ ಬೋಗಾನಿ ಕಾಣುತ್ತೆ, ಎಲ್ಲ ಇಟ್ಟುಬಿಟ್ಟಿದ್ವಿ. ಈಗ ನೋಡಿ ಯಾವ ರೀತಿ ಇದೆ, ಪೂರ ಸೋರಿಬಿಟ್ಟಿದೆ. ಈಗ ಅದರಲ್ಲಿ ಮಧ್ಯದಲ್ಲಿ ಚಹಾ ಕುಡಿಯಾಕತ್ತೀನಿ ನಾನು. ನೋಡಿ, ಬಕೆಟ್ ಕೆಳಗಡೆ ಇಟ್ಟಿದ್ವಿ. ಪೂರ ಅಂದರೆ ಪೂರ ಸೋರ್ತಾ ಇದೆ. ಏನು ಮಾಡಬೇಕು ತಿಳಿತಾ ಇಲ್ಲ. ದಯವಿಟ್ಟು ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಏನು ಮಾಡಬೇಕು.